ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಮಾನ್ವಿ ತಾಲೂಕಿನಲ್ಲಿ ಶೇ.75.26ರಷ್ಟು ಬಿರುಸಿನ ಮತದಾನ. ಮಾನ್ವಿ ತಾಲೂಕಿನಲ್ಲಿ ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ತಾಲೂಕಿನಲ್ಲಿ ಮೂರು ಮತಗಟ್ಟೆ ಕೇಂದ್ರಗಳನ್ನು ಸ್ಥಾಪಿಸಿದ್ದು, ಉತ್ತಮ ರೀತಿಯಲ್ಲಿ ಸರಾಸರಿ ಶೇ.75.26ರಷ್ಟು ಮತದಾನ ನಡೆದಿದೆ.
ಈ 8 ಗಂಟೆಲಿಂದ 12 ಗಂಟೆವರೆಗೆ 4 ತಾಸಿನಲ್ಲಿ 409 ಮತ ಚಲಾಯಿಸಿದ್ದಾರೆ. ಅದೇ ರೀತಿಯಾಗಿ 12 ಗಂಟೆಗೆ ಇಷ್ಟ ಆಗಿದೆ. ಟೋಟಲ್ ಇನ್ನು 4 ತಾಸು ಉಳಿದದ. 4 ತಾಸಿನಲ್ಲಿ ಕನಿಷ್ಠ 80% ಮತದಾನ ಆಗೋ ಸಂಭವ. ಮತದಾರರು ಸರತಿಯಲ್ಲಿ ನಿಂತಿದ್ದಾರೆ. ಈ ವಾತಾವರಣ ನೋಡಿದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಚಂದ್ರಶೇಖರ್ ಬಿ ಪಾಟೀಲ್ ಅವರು ಅತಿ ಹೆಚ್ಚಿನ ಮತದಿಂದ ಜಯಭೇರಿ ಗಳಿಸ್ತಾರಂತ ಹೇಳಿ ನಮಗೆ ನಂಬಿಕೆ ಇದೆ.
ಕರ್ನಾಟಕ ಸರ್ಕಾರದ ಘನತೆಯುತ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಬೋಸರಾಜ್ ಸಾಹೇಬರು ಎಲ್ಲ ಪದವೀಧರರಿಗೂ ಮನವಿಯನ್ನು ಮಾಡಿಕೊಂಡಿದ್ದಾರೆ, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಪರವಾಗಿ ಮತ ಹಾಕಬೇಕು ಅಂತ. ಯಾಕಂದರೆ ನಮ್ಮ ಸರ್ಕಾರ ಪದವೀಧರರಿಗೆ 3,000 ರೂಪಾಯಿಗಳನ್ನು ತಿಂಗಳಿಗೆ ಕೊಡ್ತಕ್ಕಂಥ ಯೋಜನೆಯನ್ನು ಹಮ್ಮಿಕೊಂಡಿದೆ. ಇದರಿಂದ ಎಲ್ಲ ಪದವೀಧರರಿಗೂ ನಮ್ಮ ಪಕ್ಷದ ಪರವಾಗಿ ಭಾಳ ಆಸಕ್ತಿ ಉಂಟಾಗಿದೆ. ಯಾಕಂದರೆ ನಮ್ಮ ಪಕ್ಷ ನುಡಿದಂತೆ ನಡೀತೆ ಅನ್ನುವ ನಂಬಿಕೆ ಅವ್ರಿಗೆ ಬಂದಿರೋದ್ರಿಂದ ಮತ್ತು ನಮ್ಮ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು ಒಗ್ಗಟ್ಟಿನಿಂದ ಪ್ರತಿಯೊಬ್ಬ ಮತದಾರನ ಭೇಟಿಯಾಗಿ ಅವರಿಗೆ ಯಾಕೆ ನಮ್ಮ ಪಕ್ಷಕ್ಕೆ ಮತ ಹಾಕ್ಬೇಕಂತ ತಿಳಿಸಿದ್ರಿಂದ ಜನ ತಿಳ್ಕೊಂಡು ಇವತ್ತು ನಮ್ಮ ಪಕ್ಷಕ್ಕೆ ಆ ಬಹುಮತವನ್ನು ನೀಡ್ತಾರಂತ ನಂಬಿಕೆ ಇದೆ. ಯಾಕಂದರೆ ನಮ್ಮೆಲ್ಲ ಮತದಾರರ ರೆಸ್ಪಾನ್ಸ್ ನೋಡಿದರೆ ಭಾಳ ಚೆನ್ನಾಗಿದೆ.
ಮಾನ್ವಿ ಮತಗಟ್ಟೆ ಕೇಂದ್ರ 89ರಲ್ಲಿ 650 ಪುರುಷ ಮತದಾರರು ಮತ್ತು 324 ಮಹಿಳಾ ಮತದಾರರು, ಒಟ್ಟು 974 ಓಟುಗಳು ಚಲಾವಣೆಗೊಂಡಿವೆ. ಶೇ.74.12ರಷ್ಟು ಮತಗಳು ಚಲಾವಣೆಯಾಗಿವೆ. ಅದೇ ರೀತಿ ತಾಲೂಕಿನ ಕುರುಡಿ ಗ್ರಾಮ ಪಂಚಾಯಿತಿ ಮತಗಟ್ಟೆ ಕೇಂದ್ರ 88ರಲ್ಲಿ 192 ಪುರುಷ ಮತದಾರರು, 47 ಮಹಿಳಾ ಮತದಾರರು, ಒಟ್ಟು 239 ಮತಗಳು ಚಲಾವಣೆಯಾಗಿವೆ. ಶೇ.73.99ರಷ್ಟು ಮತದಾನ ನಡೆದಿದೆ. ಹೀಗೆ ಹಿರೇಕೊಟ್ನೆಕಲ್ ಮತಗಟ್ಟೆ ಕೇಂದ್ರ 90ರಲ್ಲಿ 176 ಪುರುಷ ಮತದಾರರು ಮತ್ತು 64 ಮಹಿಳಾ ಮತದಾರರು, ಒಟ್ಟು 240, ಶೇ.77.67ರಷ್ಟು ಮತದಾನ ನಡೆದಿದೆ. ಶಿಕ್ಷಕರು, ವಕೀಲರು ಮತ್ತು ರಾಜಕೀಯ ಮುಖಂಡರು ಮತ್ತು ಪತ್ರಿಕೋದ್ಯಮ ಕ್ಷೇತ್ರ ಸೇರಿದಂತೆ ಇನ್ನಿತರೆ ಕ್ಷೇತ್ರಗಳ ಪದವೀಧರ ಮತದಾರರು ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಲು ಉತ್ಸಾಹದಿಂದ ಮತಗಟ್ಟೆಯಲ್ಲಿ ಪದವೀಧರರು ಸರತಿಯಲ್ಲಿ ನಿಂತು ಮತದಾನವನ್ನು ಚಲಾಯಿಸಿದರು.